ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಹುಸೇನ್ರವರು, ಕನ್ನಡ ಅಂದರೆ ಹುಸೇನು, ಹುಸೇನು ಅಂದರೆ ಕನ್ನಡ, ಈ ರೀತಿ ಆಗಿದೆ. ನಮ್ಮ ಗಡಿನಾಡು ಭವನದಲ್ಲಿ ನಾವು ಇರೋ ಭಾಗ ಬಂದ್ಬಿಟ್ಟು ಗಡಿ ಭಾಗ, ಆಂಧ್ರ ಭಾಗದಲ್ಲಿದ್ದೀವಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ನಮ್ಮ ಹುಸೇನ್ ಅವರು ಮುಂದಾಳತ್ವದಲ್ಲಿ ನಾವಿದ್ದು ಎಲ್ಲದಕ್ಕೂ ಬರ್ತಾ ಇದ್ದೀವಿ. ಅವ್ರ ಕನ್ನಡ ಅಂದರೆ ಪ್ರಾಣ. ಅವ್ರಿಗೆ ಇವತ್ತು ನಮ್ಮ ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳು. ಅದ್ರಿಂದ ಆದ್ದರಿಂದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮುಳಬಾಗಲು ಟೌನ್ ಹಾಗೂ ತಾಲೂಕು ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಂಥ ಹುಟ್ಟುಹಬ್ಬಗಳು ನೂರಾರು ಮಾಡಿಕೊಂಡು ಎಲ್ರಿಗೂ ಸೇವೆ ಮಾಡಲಿ ಅನ್ನೋದು ನಮ್ಮ ನಮ್ಮ ನಿಮ್ಮೆಲ್ಲರ ಆಸೆ. ಅದಕ್ಕೆ ನಮ್ಮ ಹುಸೇನ್ರು ಕರೋನಾ ಬಂದಾಗ ಕೂಡ ಪ್ರತಿಯೊಂದು ದಿವಸನೂ ಅವ್ರ ಕೆಲಸ ಬಿಟ್ಟು ಕೂಡ ಬಡವರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ತಿಂಡಿ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದಲ್ಲೂ ಬಂದು ಅವ್ರ ಕೆಲಸ ಬಿಟ್ಟು ಕೂಡ ಅವ್ರು ಮಾಡಿದ್ದಾರೆ. ಅವ್ರಿಗೆ ದೇವರು ಅಷ್ಟ ಐಶ್ವರ್ಯ ಬ ಕೊಟ್ಟು ಅವ್ರು ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಅವ್ರನ್ನ ಮತ್ತೊಮ್ಮೆ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.